ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ತಾಲೂಕು ಆಡಳಿತ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಶ್ರೀ ಭಕ್ತ ಕನಕದಾಸ ನೂರ ಮೂವತ್ತೇಳನೇ ಜಯಂತಿ ಆಚರಣೆಯನ್ನು ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರ ನೇತೃತ್ವದಲ್ಲಿ ನಡೆಸಲಾಯಿತು.
ಶಾಸಕರು ಹಾಗೂ ಸನ್ಮಾನ್ಯ ಶಾಸಕರು ಹಾಗೂ ಎಲ್ಲ ಅತಿಥಿ ಗಣ್ಯರು ಪುಷ್ಪಾರ್ಚನೆಯನ್ನ ನೆರವೇರಿಸ್ಕೊಳ್ತಾ ಇದ್ದಾರೆ.
ಮಾಡುವಂಥದ್ದಕ್ಕೆ ಸರ್ಕಾರ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಇವತ್ತು ಮಾನ್ಯ ಶಿವಣ್ಣವರು ಮಾತನಾಡಿದಾಗೆ ಹೇಳಿದ ಹಾಗೆ ಅನೇಕ ಕೀರ್ತನೆಗಳನ್ನ ಬರೆದಿರ್ತಕ್ಕಂಥ ಕನಕದಾಸರು ಹಿಂದೆ ಅದನ್ನು ಹಾಡಿನ ರೂಪದಲ್ಲಿ ರಚಿಸಿ ಎಲ್ಲರೂ ಕೂಡ ಅರ್ಥವಾಗುವಂಥ ರೀತಿಯಲ್ಲಿ ಅದನ್ನು ನಮಗೆ ತಿಳಿಯಪಡಿಸ್ತಾ ಇದ್ರು. ಅದನ್ನೇ ಇವತ್ತು ಕೂಡ ಮಾನ್ಯ ಶಿವಣ್ಣವರು ನಮಗೆ.
ಪ್ರಮುಖರು ಸಮ ಸಮಾಜವನ್ನು ನಿರ್ಮಾಣ ಮಾಡುವಂತಹ ಸಲುವಾಗಿ ವಚನ ಆಂದೋಲನವನ್ನೇ ರೂಪಿಸಿದರು. ಅದೇ ತರಹ ಹದಿನಾರನೇ ಶತಮಾನದಲ್ಲಿ ದಾಸವರೇಣ್ಯರು ತಮ್ಮ ಕೀರ್ತನೆಗಳ ಮೂಲಕ ಜಾತಿ ಮೌಢ್ಯತೆಗಳನ್ನು, ಸಾಮಾಜಿಕ ಮೌಢ್ಯತೆಗಳನ್ನು ಹೋಗಲಾಡಿಸುವ ಸಲುವಾಗಿ, ಅಲ್ಲಿಯೂ ಕೂಡ ಸಮಸಮಾಜವನ್ನು ನಿರ್ಮಾಣುವ ಸಲುವಾಗಿ ದಾಸವರೇಣ್ಯರು ಶ್ರಮಿಸಿದ್ದಾರೆ. ಅಂತಹ ದಾಸಶ್ರೇಷ್ಠರಲ್ಲಿ ಕನಕದಾಸರು ಕೂಡ ಒಬ್ಬರು ಅಂತ ಹೇಳಿದ್ರೆ ತಪ್ಪಾಗಲಾರದು. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಗ ನಾರಮ್ಮ, ಕಾಮಗೊಲನ ವೈರಿ ಸುತನಾದ ಸೊಂಡಿಲ ಹೆಮ್ಮಯ್ಯ.
ಗಣನಾಥನೇ ಅಮ್ಮಯ್ಯ ನಮಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೀಗ ನಾರಮ್ಮ. ಮೋರೆ ಕಪ್ಪಿನ ಬಾವ ಮೊರದ ಗಲದ ಕಿವಿ ಕೋರೆದಾಳೆಯವನಾರಮ್ಮ. ಮೂರು ಕಣ್ಣನ ಸುತ ಮುರಿದಿಟ್ಟ ಚಂದ್ರನ ಆ ಆ, ಮೂರು ಕಣ್ಣನ ರಾಣಿ ಪಾರ್ವತಿಯ ಕುಮಾರ ಹೊಟ್ಟೆಯ ಗಣನಾಥನೇ. ಪ್ರಸ್ತುತ ಇಂದಿನ ಸಮಾಜಕ್ಕೆ ಕನಕರ ಸಂದೇಶಗಳು ಬಹಳ ಮಹತ್ವ ಅಂತ ಅನಿಸುತ್ತೆ. ಇವತ್ತಿನ ಸಮಾಜ, ಇವತ್ತಿನ ಯುವ ಪೀಳಿಗೆ, ಇವತ್ತಿನ ಜನರ ನಂಬಿಕೆ, ನಡವಳಿಕೆಗಳು ಎತ್ತ ಸಾಗ್ತಾ ಇದೆಯೋ ಅನ್ನೋದರ ಒಂದು ಭಯ ಕಾಡ್ತಾ ಇದೆ. ಯಾರಲ್ಲೂ ನಂಬಿಕೆಗಳಿಲ್ಲ, ಯಾರು ಯಾರನ್ನೂ ನಂಬ್ತಾ ಇಲ್ಲ, ಮೌಲ್ಯಗಳು ಅಧಃಪತನವಾಗಿದೆ. ಸಮಾಜ ಯಾವುದೋ ಒಂದು ಕಂದರದತ್ತ ಹೋಗ್ತಾ ಇದೆಯೇನೋ ಅನ್ನುವ ಭಾವ ಇವತ್ತು ಕಾಣ್ತಾ ಇದೆ. ಆ ಕಾರಣಕ್ಕಾಗಿ ಕನಕದಾಸರ ಸಂದೇಶಗಳೇನಿದೆ ಇದು ಇವತ್ತು ಬಹಳ ಪ್ರಸ್ತುತವಾಗಿದೆ. ಭಾರತ ದೇಶದಲ್ಲಿ ಈ ದೇಶದ ಆಧ್ಯಾತ್ಮಿಕತೆಗಾಗಿ, ಸ್ವಸ್ಥ ಸಮಾಜದ ನಿರ್ಮಾಣಕ್ಕಾಗಿ, ಸಕಲ ಜನರಲ್ಲೂ ಲೇಸನ್ನ ಬಯಸುವ ಸಲುವಾಗಿ ನಮ್ಮ ಋಷಿಗಳು, ಮುನಿಗಳು, ಮಹಂತರು, ಸಂತರು, ದಾಸವರೇಣ್ಯರು, ಶರಣರು ಅನೇಕ ದಾರ್ಶನಿಕ ತತ್ವಗಳನ್ನು ಈ ನಾಡಿಗೆ ಕೊಡಮಾಡಿದ್ದಾರೆ. ಬಹುಶಃ ಅವರೆಲ್ಲರೂ ಕೊಟ್ಟ ಉದ್ದೇಶ ಏನು ಅಂತ ಹೇಳಿದ್ರೆ, ಎಲ್ಲರೂ ತಮ್ಮ ಬದುಕಿನಲ್ಲಿ ಅದನ್ನು ಅಳವಡಿಸಿಕೊಳ್ಳೋದ್ರ ಮೂಲಕ, ಅನುಸಂಧಾನ ಮಾಡಿಕೊಳ್ಳೋದ್ರ ಮೂಲಕ, ತಮ್ಮ ಬದುಕಿನಲ್ಲಿ ಬರುವಂತಹ ಕಷ್ಟ ಇದೆ, ನೋವೇನಿದೆ, ಆ ನೋವುಗಳನ್ನು ನಿವಾರಣೆ ಮಾಡಿಕೊಳ್ಳೋದ್ರ ಮೂಲಕ ಸ್ವಸ್ಥವಾಗಿ ಬದುಕೋದಕ್ಕಾಗಿ, ಆನಂದದಲ್ಲಿ ಬದುಕೋದಕ್ಕಾಗಿ ಮಾಡಿದ್ದ. ಜಗತ್ತಿಗೆ ಬಂದದ್ದು ಏಕೆ? ಎಲ್ಲಿಂದ ಬಂದೆವನೇ ಯಾರಿಗೂ ಗೊತ್ತಿಲ್ಲ, ಎಲ್ಲಿಗೀ ಪಯಣ ಎಂಬರಿವು ಇಲ್ಲ, ಎಲ್ಲಿಗೇಕೆ ಹೋಗಿ ಬಗೆವೆಂದು ತಿಳಿಯದಲೆ ಸುಮ್ಮನೆ ಸಾಗಿಗೆವು ಗೋಳು ಬಸವ. ಎಲ್ಲಿಂದ ಬಂದ್ವಿ ಅಂತ ಗೊತ್ತಿಲ್ಲ, ಈ ದೇಹ ಬಿಟ್ಟ ಮೇಲೆ ಎಲ್ಲಿಗೆ ಹೋಗ್ತೀವಿ ಅನ್ನೋದು ಗೊತ್ತಿಲ್ಲ. ಈ ನಡುವಿನ ಬದುಕಿದೆಯಲ್ಲ, ಈ ಜೀವನ ಇದೆಯಲ್ಲ, ಇದು ಪಾವನ ಆಗಬೇಕು, ಶ್ರೇಷ್ಠತೆಯನ್ನು ಗಳಿಸ್ಕೊಳ್ಬೇಕು, ಜೀವನದ ಪ್ರತಿ ಪ್ರತಿ ಕ್ಷಣವನ್ನು ಆನಂದದಲ್ಲಿ ಅನುಭವಿಸಬೇಕು. ನಾನು ಚೆನ್ನಾಗಿರ್ಬೇಕು, ಇನ್ನೊಬ್ಬರು ಬದುಕುವ ಹಾಗೆ ಆಗಬೇಕು, ಇಡೀ ಸಮಾಜ ನೋವಿಲ್ಲದಂತಹ ಸ್ಥಿತಿಯಲ್ಲಿ ಬದುಕಬೇಕು. ಅಂತಹ ಸಮಾಜವನ್ನು ರೂಪಿಸುವ ಸಲುವಾಗಿಯೇ ಇಂಥ ಅನೇಕ ಶ್ರೇಷ್ಠರು ಮಹಂತರು ಬಂದು ನಮಗೆ ಒಳ್ಳೆಯದನ್ನು ಹೇಳಿದ್ದಾರೆ.